ನಾಗರಿಕ ಬಾಂಧವರು, ಸರ್ಕಾರದ ನಾಮನಿರ್ದೇಶಿತ ಎಲ್ಲ ಸದಸ್ಯರುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ರಿಪ್ಪನ್ಪೇಟೆಯ
ಎಳೆ ಎಳೆ ಸ್ಟೋನ್ ಅಲ್ಲ,
ಸ್ವಲ್ಪ ಆಸಿಫ ಈ ಕಡೆ
ಈ ಕಡೆ ಈ ಕಡೆ ಇಟ್ಟಾರೆ, ಒಂಚೂರು ಹಿಂದ್ ಬರ್ರಿ. ಆ ಈ ಕಡೆ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಫೋನ್ ಫೋನ್ ಹಿಂದೆ ಹಂಗಿರಿ.
ರಿಪ್ಪನ್ಪೇಟೆ ಸರ್ಕಲ್ನಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೀವಿ. ಈ ರಿಪ್ಪನ್ಪೇಟೆಯ ಈ ಸರ್ಕಲ್ಲಿಗೆ ಏನು ವಿನಾಯಕ ವೃತ್ತ ಅಂತ ಏನು ಹೇಳಿದ್ದಾರೆ, ಅದಕ್ಕೆ ಒಂದು ಹೊಸ ರೀತಿಯಲ್ಲಿ ಒಂದು ಸುಂದರವಾದಂಥ ವೃತ್ತ ಮಾಡಬೇಕನ್ನೋದು ಈಗಾಗಲೇ ನಮ್ಮೆಲ್ಲರ ಕನಸಿತ್ತು. ಅದನ್ನು ಈಗ ಈಡೇರಿಸೋಕ್ಕೆ ಅವಕಾಶ ಇವತ್ತು ಮಾಡಿಕೊಟ್ಟಿದ್ದೀವಿ. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಈ ವೃತ್ತವನ್ನು ಜೊತೆಗೆ ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಬರುತ್ತೆ, ಅಲ್ಲಿ ಎರಡು ಬಸ್ ಸ್ಟ್ಯಾಂಡ್ ಬರುತ್ತೆ. ಹೌದು, ಈ ಕಡೆ ಒಂದು ಆ ಕಡೆ ಒಂದು, ಎರಡು ಬಸ್ ಸ್ಟ್ಯಾಂಡ್ ಬರುತ್ತೆ. ಅದರಿಂದ ಜೊತೆಗೆ ಇಲ್ಲಿ ಸ್ವಲ್ಪ ರೋಡ್ ಅಗಲೀಕರಣ ಮಾಡಿಬಿಟ್ಟು ಟೈಲ್ಸ್ ಎಲ್ಲ ಹಾಕಿಬಿಟ್ಟು ಸೇಮ್ ಇದೇ ಥರ ಬರುತ್ತೆ. ಈ ಥರ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಇಲ್ಲಿ ಬೋರ್ಡ್ ಹಾಕಿದ್ದೀವಲ್ಲ, ಆ ಥರ ಬರುತ್ತೆ. ಒಟ್ಟಿನಲ್ಲಿ ಈ ಭಾಗದ ಜನರಿಗೆ ಏನು ರಿಪ್ಪನ್ಪೇಟೆ ಅಂತ ಹೇಳಿದ್ರೆ ಸ್ವಲ್ಪ ವ್ಯಾಪಾರ ಮಾಡುವ ಸ್ಥಳ ಮತ್ತು ಜನಸಂಖ್ಯೆ ಜಾಸ್ತಿ ಇರುವಂಥ ಸ್ಥಳ, ದೊಡ್ಡ ಹೋಬಳಿ ಆಗಿದ್ದರಿಂದ ಇದಕ್ಕೊಂದು ಒಳ್ಳೆ ರೀತಿಯ ಒಂದು ಸರ್ಕಲ್ಗೆ ಒಳ್ಳೆ ರೀತಿಯ ಒಂದು ಕಾಯಕಲ್ಪ ಕೊಡಬೇಕಂತ ಹೇಳಿ ಒಂದು ಸುಂದರವಾದ ಸರ್ಕಲ್ ಮಾಡೋಕ್ಕೆ ಹಾಕಿದ್ದೀನಿ. ಒಂದು ಒಳ್ಳೆ ಹೈ ಮಾರ್ಕ್ಸ್ ಲೈಟ್ ಬರ್ತದೆ, ದೊಡ್ಡದು, ತುಂಬ ದೊಡ್ಡದು, ಇಡೀ ಪೇಟೆಗೆ ತಾಗುವಷ್ಟು ಬರುತ್ತೆ. ಜೊತೆಗೆ ನಮ್ಮ ಆ ಸರ್ಕಲ್ನು ಸಹ ಈ ಕಡೆ ಬರುತ್ತೆ, ಸರ್ಕಲ್ ಇಲ್ಲಿ ಬರುತ್ತೆ, ಸರ್ಕಲ್ ಒಂದು ಧ್ವಜಸ್ತಂಭನೂ ಸಹ ಬರ್ತದೆ. ಇದೆಲ್ಲವನ್ನು ಇಟ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ ಈಗಾಗಲೇ ನಿಮ್ಗೆ ಗೊತ್ತಿದ್ದಂಗೆ ಐದೂವರೆ ಕೋಟಿ ರೂಪಾಯಿ ವರ್ಕನ್ನು ಈಗಾಗಲೇ ಮಾಡಿದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಲೈಟನ್ನು ಶುರು ಮಾಡ್ತಾರೆ, ಪೇಂಟಿಂಗ್ ಮಾಡಿ ಲೈಟ್ ಶುರು ಮಾಡ್ತಾರೆ, ಅದನ್ನು ಶುರು ಮಾಡ್ತಾರೆ. ಆಮೇಲೆ ಅಲ್ಲಿಂದ ಇಪ್ಪತ್ತು ಕೋಟಿ ರೂಪಾಯಿ ನಿಮ್ಗೆ ನೋಡಿದ್ದೀರಿ, ಈಗಾಗಲೇ ಕೆಲಸನೂ ಶುರುವಾಗಿದೆ. ಎಡೆಹಳ್ಳಿಯಿಂದ ಮತ್ತೆ ಸಹ ಕೆಲಸ ಶುರು ಮಾಡಿದ್ದಾರೆ. ಇವತ್ತಿಂದ ನಿನ್ನೆ ಒಂದು ವಾರ ಆಯಿತು ಕೆಲಸ ಶುರು ಮಾಡಿದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ಇಪ್ಪತ್ತ ಏಳು ಕೋಟಿ ರೂಪಾಯಿ ಆಗಿದೆ. ಈಗ ಎಡೆಹಳ್ಳಿಯಿಂದ ಇಲ್ಲಿಗೆ ಏನು ಸರ್ಕಲ್ ಇವರಿಗೆ ಕೊಟ್ಟಿರೋದು ಫಸ್ಟ್ ಐದೂವರೆ, ಆಮೇಲೆ ಇಪ್ಪತ್ತು, ಮೊನ್ನೆ ಒಂದು ಎರಡು ಸೇರಿದ್ರೆ ಇಪ್ಪತ್ತೇಳುವರೆ ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಈಗ. ಆಮೇಲೆ ಬೆನವಳ್ಳಿಯಿಂದ ಏನು ಇವತ್ತು ನಮ್ಮ ರಸ್ತೆ ಹಾಳಾಗೋಗಿದೆಯಲ್ಲ, ಈಗ ನಾಳೆಯಿಂದ ನಾಡ್ದಿಂದ ಶುರು ಮಾಡ್ತಾರೆ. ನಾಳೆ ನಾಡ್ದಿಂದ ಈಗ ಒಂದು ಎರಡು ದಿವಸದಲ್ಲಿ ಇಲ್ಲೇ ಇಂಜಿನಿಯರ್ ಇದ್ದಾರೆ. ಯಾವತ್ತು ಶುರು ಮಾಡ್ತಾರಪ್ಪ? ಇನ್ನೊಂದು ಎರಡು ಮೂರು ದಿವಸದಲ್ಲಿ ಬೆನವಳ್ಳಿಯಿಂದ ಶುರು ಮಾಡ್ತಾರೆ. ಬೆನವಳ್ಳಿಯಿಂದ ಅದು ಹೋದ ವರ್ಷದೇ ದುಡ್ಡು, ಈ ವರ್ಷದಲ್ಲ ಅದು. ಹೋದ ವರ್ಷನೇ ಮಾಡಬೇಕಾಗಿತ್ತು, ಅದು ತಕ್ಷಣ ಮಳೆ ಈ ವರ್ಷ ಏನಾಯ್ತು, ಮೇ ಮೇ ಹದಿನೆಂಟಿಗೆ ಮಳೆ ಶುರುವಾಗಿದ್ರಿಂದ ಮಾಡೋಕ್ಕಾಗಿಲ್ಲ. ಹಾಗಾಗಿ ಹೋದ ವರ್ಷದೇ ದುಡ್ಡನ್ನ ಅದು ಹಾಗೇ ಇದೆ, ಈ ವರ್ಷದ ಸಪ್ರೇಟ್ ಆಗಿಟ್ಟಿದ್ದೀನಿ. ಆ ಕೆಲಸವನ್ನ ನಾಳೆಯಿಂದ ಶುರು ಮಾಡಿ, ನಾಳೆ ಅಥವಾ ನಾಡ್ದು ಬೆನವಳ್ಳಿಯಿಂದ ಏನು ಕೆಲಸವನ್ನ ಶುರು ಮಾಡ್ತಾರೆ. ನಾಳೆಯಿಂದ ಅದನ್ನು ಶುರು ಮಾಡ್ತಾರೆ. ನೆಕ್ಸ್ಟ್ ಹಂತದಲ್ಲಿ ಆ ಭಾಗದ ಅಷ್ಟು ಕ್ಲಿಯರ್ ಮಾಡಿಕೊಡುವಂಥ ರೀತಿಯಲ್ಲಿ ಎಲ್ಲ ರಸ್ತೆಗೂ ದುಡ್ಡು ಇಟ್ಟಿದ್ದೀನಿ. ಸುಮಾರು ಹದಿನಾರು ಹದಿನೇಳು ಕೋಟಿ ರೂಪಾಯಿ ಇಟ್ಟಿದ್ದೀನಿ, ಟೋಟಲ್ ಇಟ್ಟಿದ್ದೀನಿ. ಎಲ್ಲ ರಸ್ತೆಗಳಿಗೆ, ಏನು ಮೇನ್ ರಸ್ತೆಗಳಿಗೂ ಸಹ ದುಡ್ಡು ಇಟ್ಟಿದ್ದೇನೆ, ಹಣದ ಕೊರತೆ ಏನಿಲ್ಲ. ಹಾಗೆ ರಿಪ್ಪನ್ಪೇಟೆಯಲ್ಲಿ ರಿಪ್ಪನ್ಪೇಟೆ ಎಲ್ಲ ಭಾಗದ ಸದಸ್ಯರು ಇಲ್ಲೇ ಇದ್ದಾರೆ. ಅವರು ಏನು ಕೇಳಿದಾರೋ ಅಷ್ಟು ಜನರಿಗೂ ಕೊಟ್ಟಿದ್ದೀವಿ. ಇನ್ನೇನು ಬ್ಯಾಲೆನ್ಸ್ ಇರೋದು ಏನಿದೆ ಅದನ್ನು ಮುಕ್ ಮತ್ತೆ ಮುಕ್ತಾಯ ಮಾಡುವಂಥ ಕೆಲಸ ಮಾಡಬೇಕು. ಬ್ಯಾಲೆನ್ಸ್ ಇರೋದು ನಮ್ಮ ಈಶ್ವರಪ್ಪ ಗೌಡ್ರ ಮನೆ ಹತ್ರ ಒಂದು ರಸ್ತೆ ನನಗೆ ಅರ್ಜೆಂಟಾಗಿ ಕೊಡಬೇಕು, ಅದಕ್ಕೂ ಸಹ ಕೊಟ್ಟಿದ್ದೀನಿ. ಆನಂತರ ಮತ್ತೆಲ್ಲೋ ನಮ್ಮ ಗಣಪತಿ ಸಬೀಸ್ ನಗರದಲ್ಲಿ ಏನೋ ಒಂದು ಕೇಳಿದ್ದಾರೆ. ಆಮೇಲೆ ಆ ದೇವಸ್ಥಾನ ರಸ್ತೆಗೂ ಕೊಟ್ಟಿದ್ದೀನಿ, ಈಗಾಗಲೇ ಅದೆಲ್ಲ ಕೊಟ್ಟಿದ್ದೀನಿ. ಹಾಂ ಹೌದು, ರಾಮಕೃಷ್ಣ ಶಾಲೆಗೂ ಕೊಟ್ಟಿದ್ದೀನಿ. ಅಂದರೆ ಎಲ್ಲ ಕೊಟ್ಟಿದ್ದೀನಿ, ಎಲ್ಲ ಎಲ್ಲ ರಸ್ತೆಗೂ ಕೊಟ್ಟಿದ್ದೀನಿ. ಒಂದು ಸ್ವಲ್ಪ ಉಳಿದಿರ್ಬೋದು, ಉಳಿದ ಮೇಲೆ ಇನ್ನು ಉಳಿದಂಥದ್ದನ್ನ ಮಾರ್ಚ್ ನಂತರ ಕೊಡ್ಲಿಕ್ಕೆ ಅವಕಾಶ ಇದೆ. ಮಾರ್ಚ್ ನಂತರ ಆ ಹಣ ಮತ್ತೆ ಸಪ್ರೇಟಾಗಿ ಕೊಡ್ಲಿಕ್ಕೆ ಅವಕಾಶ ಇದೆ. ಒಟ್ಟಿನಲ್ಲಿ ಈ ರಿಪ್ಪನ್ಪೇಟೆಯಲ್ಲಿ ಯಾವುದೇ ವರ್ಕನ್ನು ಪೆಂಡಿಂಗ್ ಇಡುವಂಥ ಪ್ರಶ್ನೆ ಏನಿಲ್ಲ, ಮುಕ್ತಾಯ ಮಾಡಿಕೊಡೋ ಜವಾಬ್ದಾರಿ ನಂದಿದೆ. ಒಟ್ಟಿನಲ್ಲಿ ಈ ಊರಿನ ಜನರು ಏನು ಪಟ್ಟಣ ಪಂಚಾಯತಿ ಆಗ್ಬೇಕಂತ ಏನು ಹೇಳ್ತಿದ್ರಿ, ಅದು ಈ ವರ್ಷ ಆದರೆ ಈ ರಾಜ್ಯ ಸರ್ಕಾರ ಪಟ್ಟಣ ಪಂಚಾಯತಿ ಕೊಟ್ಟರೆ ಮೊದಲ ಆದ್ಯತೆ ರಿಪ್ಪನ್ಪೇಟೆ ಕೊಡ್ಸೇ ಕೊಡಿಸ್ತೀನಿ. ಆದರೆ ನಾನು ಭರವಸೆಯನ್ನು ಕೊಟ್ಟಿರಲಿಲ್ಲ, ಅದು ಆಗಲಿಲ್ಲ ಅಂತ ಹೇಳಿದ್ರೆ ರಿಪ್ಪನ್ಪೇಟೆಯನ್ನು ಪಟ್ಟಣ ಪಂಚಾಯತಿ ಮಾದರಿಯಲ್ಲಿ ಅಭಿವೃದ್ಧಿ ಪಡಿಸೋ ಕೆಲಸ ನಾನು ಮಾಡಿದ್ದೀನಿ, ಖಂಡಿತ ಮಾಡಿಕೊಡ್ತೀನಿ. ಹ್ಞೂ.
ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ಕೊ.